ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ವಾಮನ ಸಿನಿಮಾ ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ನಮ್ಮ Dhanveer gowda ಹೀರೋ ಆಗಿ ಅಭಿನಯಿಸಿರುವ ವಾಮನ ಚಿತ್ರ ತುಂಬ ಚೆನ್ನಾಗಿದೆ. ನಾನು ಇವತ್ತಾನೆ ನೋಡ್ಕೊಂಡು ಬಂದೆ. ಅವರ ಆ್ಯಕ್ಟಿಂಗ್ ಆಗಲಿ ಅಥವಾ ಫೈಟ್ಸ್ ಆಗಲಿ ಎರಡು ಮಾತಿಲ್ಲ. ಯಾಕಂದರೆ ಒಬ್ಬ ಖಡಕ್ ಹೀರೋ ಆಗಿ, ಮಾಸ್ ಹೀರೋ ಆಗಿ ಅವರ ಆ್ಯಕ್ಟಿಂಗು ಮತ್ತು ಅವರ ಫೈಟ್ಸ್ನ ಒಬ್ಬ ಹೊಸ ಹೀರೋ ಅಲ್ಲದೇ ಅನುಭವಸ್ಥ ಹೀರೋ ಆಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಮತ್ತು ಅವರ ಲುಕ್ಕು ಕೂಡ ತುಂಬ ಸ್ಟೈಲಿಶ್ ಆಗಿ ಡೇರಿಂಗ್ ಆಗಿದೆ. ಅವರ ಜೊತೆ ಹೀರೋಯಿನು ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಡೈರೆಕ್ಷನ್ ಹೊಸಬ್ರು ಆದರೂ ಕೂಡ ಫಿಲಮು ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈ ವಾಮನ ಸಿನಿಮಾದ ಮುಖ್ಯ ಹೈಲೈಟ್ಸ್ ಅಂದರೆ ಆ ಮುದ್ದು ಮುದ್ದು ರಾಕ್ಷಸಿ ಹಾಡು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಡಿ ಒ ಪಿನೂ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ. ಮತ್ತು ಇದರ ಜೊತೆಗೆ ಮೇಯ್ನ್ ಹೈಲೈಟ್ ಈ ಸಿನಿಮಾದು ಅಂದರೆ ನಮ್ಮ Dhanveer gowda ಅವರೇ. ಅವರ ಒಂದು Guna ಅನ್ನೋ ಪಾತ್ರ ತುಂಬ ಅದ್ಭುತವಾಗಿ ಚೆನ್ನಾಗಿ ಬಂದಿದೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಎಲ್ಲರೂ ಈ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಿ, ಸಿನಿಮಾವನ್ನು ಸಪೋರ್ಟ್ ಮಾಡಿ. Dhanveer gowda ಅವರವರ ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಬಂದಿದೆ, ಸೂಪರ್ ಆಗಿದೆ. ಮತ್ತು ಈ ಸಿನಿಮಾ ನೋಡೋದು ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಮತ್ತೊಮ್ಮೆ ಕನ್ನಡ ಚಿತ್ರರಂಗವನ್ನು ಬೆಳೆಸಬೇಕು ಅಂದರೆ ಕನ್ನಡ ಚಿತ್ರಗಳನ್ನು ನಾವು ಕನ್ನಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾಗಳನ್ನು ನೋಡಬೇಕು ಅಂತ ಹೇಳ್ತಾ, ಮುಖ್ಯವಾಗಿ ವಾಮನ ಸಿನಿಮಾದಲ್ಲಿ ತಾರಾ ಅಮ್ಮ ಅವರು, Avinash ಸಾರು, ಮತ್ತು Sampath raj ಅವರು, Shivaraj krpet, ಹೀಗೆ ಅನೇಕ ತಾರೆಯರು ನಟನೆಯನ್ನು ಮಾಡಿದ್ದಾರೆ. ಮತ್ತು ಈ ಸಿನಿಮಾದ ಮುಖ್ಯ ಹೈಲೈಟ್ ಅಥವಾ ಮುಖ್ಯ ಆಕರ್ಷಣೆ ಅಂದರೆ ನಮ್ಮ ಹೀರೋ Dhanveer gowda ಅವರವರ ಆ್ಯಕ್ಟಿಂಗ್. Dhanveer gowda ಅವರು ತಮ್ಮ ಮೂರನೇ ಸಿನಿಮಾದಲ್ಲಿ ಅತ್ಯುತ್ತಮವಾಗಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ರೌಡಿ ಪಾತ್ರ ಆದರೂ ಕೂಡ ತುಂಬ ಚೆನ್ನಾಗಿ ಪಾತ್ರವನ್ನು ಮಾಡಿದ್ದಾರೆ. ಮತ್ತು ಸಮಾಜಕ್ಕೆ ಒಂದು ಸಂದೇಶ ಇದೆ, ಕೆಟ್ಟದ್ದು ಹೋಗಬೇಕು, ಒಳ್ಳೆಯದು ಉಳಿಬೇಕು, ದುಷ್ಟ ಜನರು ಸಾಯಬೇಕು, ಶಿಷ್ಟ ಜನರು ಉಳಿಬೇಕು ಅನ್ನೋದೇ ಈ ಚಿತ್ರದ ಒಂದು ಉದ್ದೇಶ. ಹಾಗಾಗಿ ಈ ಸಿನಿಮಾದಲ್ಲಿ ಒಳ್ಳೆಯತನ ಗೆಲ್ಲಬೇಕು, ಕೆಟ್ಟತನ ಸೋಲಬೇಕು, ದುಷ್ಟರು ಸಾಯಬೇಕು, ಒಳ್ಳೆಯವರು ಬದುಕಬೇಕು ಅನ್ನೋ ಒಂದು ಸಂದೇಶವನ್ನು ಈ ಚಿತ್ರದಲ್ಲಿ Dhanveer gowda ಅವರ ಮುಖಾಂತರ ಮೂಲಕ ನಾವು ಕಾಣ್ಬೋದು. ಮತ್ತು Dhanveer gowda ಅವರ ಈ ಒಂದು ಕ್ಯಾರೆಕ್ಟರ್ Guna, ಅವರ ಹೆಸರಿಗೂ ಈ ಸಿನಿಮಾದಲ್ಲಿ ಅವರ ಆ್ಯಕ್ಟಿಂಗು ಅಜಗಜಾಂತರ ವ್ಯತ್ಯಾಸ ಇದ್ದರೂ ತುಂಬ ಚೆನ್ನಾಗಿ ತಮ್ಮ ಕ್ಯಾರೆಕ್ಟರ್ನಲ್ಲಿ ಇನ್ವಾಲ್ವ್ ಆಗಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಹಾಗಾಗಿ ಫ್ರೆಂಡ್ಸ್, ದಯ ನಮ್ಮ ವಾಮನ ಸಿನಿಮಾಗೆ ಸಪೋರ್ಟ್ ಮಾಡಿ, ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.